ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮೋ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಮೊದಲನೇದಾಗಿ ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೆ ನರಕ ಚತುರ್ದಶಿ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಸುಖ ಅನ್ನೋ ನೆಮ್ಮದಿಯ ದೀಪ ಸದಾಕಾಲ ಯಾವಾಗಲೂ ಉರಿತಾ ಇರಲಿ, ಇದು ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಮೊದಲನೇದಾಗಿ ನನಗೆ ಈ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಈ ವಿಡಿಯೋ ದೀಪಾವಳಿ ಹಬ್ಬದ ವಿಶೇಷ ವಿಡಿಯೋ, ಕಂಪ್ಲೀಟಾಗಿ ಕೊನೆವರೆಗೂ ನೋಡಿ. ಬಹಳ ಅದ್ಭುತವಂತ ವಿಚಾರ ಹೇಳಿರ್ತೀನಿ. ತಂತ್ರ ಮತ್ತು ಮಂತ್ರ ಎರಡೂ ಇರುತ್ತೆ. ನಮ್ಮ ಕಷ್ಟಗಳು ಕೊನೆಗೊಳ್ಳಬೇಕು ಅನ್ನೋದಕ್ಕೆ ಒಂದು ದೀಪ ಹಚ್ಚತಕ್ಕಂಥದ್ದು, ಅದಕ್ಕೆ ಏನು ಪ್ರೊಸೀಜರ್ ಮಾಡಬೇಕು ಅನ್ನುವಂಥದ್ದನ್ನ ಹೇಳ್ತೀನಿ. ಅಮಾವಾಸ್ಯೆ ಪ್ರಾರಂಭ ಆದಮೇಲೆ ಮಾಡಬೇಕು. ಅಮಾವಾಸ್ಯೆ ಮೊದಲನೇದಾಗಿ ಪ್ರಾರಂಭ ಆಗ್ತಕ್ಕಂಥದ್ದು ಸೋಮವಾರದ ದಿನ ಮಧ್ಯಾಹ್ನ 3:45 ನಂತರ, ಮತ್ತು ಮಂಗಳವಾರ ದಿವಸ ಸಂಜೆ 5:54 ಅಮಾವಾಸ್ಯೆ ಮುಗಿದೋಗುತ್ತೆ. ಅಮಾವಾಸ್ಯೆ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಲಕ್ಷ್ಮೀ ಪೂಜೆಯನ್ನು ಮಾಡ್ತಕ್ಕಂಥ ಸಮಯ ಸ್ಥಿರ ಲಗ್ನ ಆಗಿರುತ್ತೆ. ಸೋಮವಾರದ ದಿನ 20ನೇ ತಾರೀಕು ಸಂಜೆ 7:36 ವೃಷಭ ಲಗ್ನದಲ್ಲಿ ಪ್ರಾರಂಭ ಆಗಿ ಮುಗಿಯುವಂಥ ಸಮಯ 9:38 ಸ್ಥಿರ ಲಗ್ನದಲ್ಲಿ ನಾವು ಲಕ್ಷ್ಮಿಯನ್ನು ಆರಾಧನೆ ಮಾಡಿ ಲಕ್ಷ್ಮಿಯ ಒಂದು ಮಂತ್ರಗಳನ್ನು ಹೇಳಿದಾಗ, ಸ್ತೋತ್ರಗಳನ್ನು ಹೇಳಿದಾಗ, ಲಕ್ಷ್ಮಿ ಅಷ್ಟೋತ್ತರಗಳನ್ನು ಮಾಡಿದಾಗ, ಅರ್ಚನೆಯನ್ನು ಮಾಡಿದಾಗ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ. ಸಂಜೆ 7:36 9:38 ರಾತ್ರಿ ಸೋಮವಾರ ದಿವಸ. ಮಂಗಳವಾರದ ದಿನ ಬೆಳಗ್ಗೆ 8:08 ಬೆಳಗ್ಗೆ 10:19 ಆ ಸಮಯನೂ ಕೂಡ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಆ ಒಂದು ಸ್ಥಿರ ಲಗ್ನ ಏನು ವೃಶ್ಚಿಕ ಲಗ್ನ ಇರುತ್ತೆ, ಆ ಸಮಯನೂ ಕೂಡ ತುಂಬ ಪ್ರಶಸ್ತವಾಗಿರ್ತಕ್ಕಂಥದ್ದು. ಸಂಜೆ ಮೇಲೆ ಸಮಯ ಬಂದರೂ ಅಮಾವಾಸ್ಯೆ ಮುಗ್ದೋಗಿರುತ್ತೆ, ಹಾಗಾಗಿ ಅಷ್ಟೊಂದು ಸೂಕ್ತ ಅಲ್ಲ. ಈ ಹೇಳಿರ್ತಕ್ಕಂಥ ಎರಡು ಟೈಮ್ಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಮಾವಾಸ್ಯೆ ಪ್ರಾರಂಭ ಮಧ್ಯಾಹ್ನ 3:45 ಏನಿರುತ್ತೆ ಸೋಮವಾರ ದಿವಸ. ಸಂಜೆ ಸೂರ್ಯ ಮುಳುಗಿದ ನಂತರ ಒಂದು ಬಿಳಿಯ ಒಂದು ಪೇಪರ್ನ ತಗೊಳ್ಳಿ, ಈ ರೀತಿಯಾದಂಥ ಬಿಳಿಯ ಪೇಪರ್ನ ತಗೊಳ್ಳಿ. ಇದನ್ನ ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ಕೊಳ್ಬೇಕು.
ಅಂದರೆ ಸೂರ್ಯ ಎಲ್ಲಿ ಉದಯ ಆಗ್ತಾನೆ ಅಲ್ಲಿಗೆ ಎದುರು ಮುಖ ಮಾಡಿ ಕೂತ್ಕೊಳ್ತಕ್ಕಂಥದ್ದು, ವೆಸ್ಟ್ ಫೇಸಿಂಗ್ ಮುಖ ಮಾಡಿ ಕೂತ್ಕೊಂಡು ಒಂದು ಬಿಳಿ ಹಾಳೆಯಲ್ಲಿ ಬರೀ ನಿಮ್ಮ ಸಮಸ್ಯೆಗಳು, ಬರೀ ನಿಮ್ಮ ತೊಂದರೆಗಳೇನಿದೆ ಅದನ್ನೆಲ್ಲ ಕಪ್ಪು ಬಣ್ಣದ ಪೆನ್ನನ್ನು ಉಪಯೋಗಿಸಿ ಬರೀತಕ್ಕಂಥದ್ದು. ಕಪ್ಪು ಬಣ್ಣದ ಪೆನ್ನನ್ನು ಉಪಯೋಗಿಸಿ ಬರೆದು ಇದನ್ನು ಮನೆಯ ಹಾಲ್ನಲ್ಲಿ, ದೇವ್ರ ಮನೆಯಲ್ಲಿ ಮಾಡಬಾರ್ದು, ಮನೆಯ ಹಾಲ್ನಲ್ಲಿ ಇದನ್ನು ತಗೊಂಡು ನೀವು ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ಕೊಳ್ಬೇಕು. ಇದರ ಮೇಲೆ ಒಂದು ಅಂಗೈ ಅಗಲದ ಹಣತೆ, ಅಂದರೆ ಒಂದು ಅಂಗೈ ಅಗಲದ ಹಣತೆ, ಚಿಕ್ಕದಾದ್ರೂ ಪರವಾಗಿಲ್ಲ. ಈ ಪೇಪರ್ನ ಬರೆದು ನೆಲದ ಮೇಲೆ ಇಟ್ಟು ಅದರ ಮೇಲೆ ಒಂದು ಹಣತೆಯನ್ನು ಇಟ್ಟು ಪಶ್ಚಿಮಕ್ಕೆ ಮುಖ ಮಾಡಿ, ಅಂದರೆ ದೀಪ ಪಶ್ಚಿಮಕ್ಕೆ ಮುಖ ಮಾಡಿ ಉರಿತಾ ಇರಬೇಕು. ನೀವು ಪೂರ್ವ ದಿಕ್ಕಿನಲ್ಲಿ ಕೂತ್ಕೊಂಡು ಪಶ್ಚಿಮಕ್ಕೆ ಮುಖ ಮಾಡ್ಕೊಂಡು ಕೂತ್ಕೊಳ್ಬೇಕು. ನಿಮ್ಮ ಎದುರುಗಡೆ ದೀಪ ಉರಿತಾ ಇರಬೇಕು. ಸೊ ಪಶ್ಚಿಮ ದಿಕ್ಕಿನಲ್ಲಿ ಬತ್ತಿ ಉರಿತಾ ಇರ್ತಕ್ಕಂಥದ್ದು. ಅದಕ್ಕೆ ಹಾಕಬೇಕಂತ ಎಣ್ಣೆಗಳು ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಮತ್ತು ತುಪ್ಪ, ಅಂದರೆ ಬೆಣ್ಣೆ ಕಾಯಿಸಿದ ತುಪ್ಪ, ಹಸುವಿನ ತುಪ್ಪ, ಈ ಮೂರನ್ನು ಮಿಶ್ರಣ ಮಾಡಿ ಆ ಮಣ್ಣಿನ ಹಣತೆಯಲ್ಲೇ ಹಚ್ಚಬೇಕು. ಈ ಬರೆದಿರ್ತಕ್ಕಂಥ ಶೀಟ್ ಮೇಲೆ ಪಶ್ಚಿಮಾಭಿಮುಖವಾಗಿ, ಇದನ್ನು ಮನೆಯ ಹಾಲ್ನಲ್ಲೇ ಮಾಡಬೇಕು, ಮತ್ತೆ ಹೇಳ್ತಾ ಇದ್ದೀನಿ. ಸೊ ಇದನ್ನು ಪಶ್ಚಿಮಾಭಿಮುಖವಾಗಿ ಅಮಾವಾಸ್ಯೆ ಪ್ರಾರಂಭ ಆಗಿ ಸೂರ್ಯ ಮುಳುಗಿದ ನಂತರ ಮಾಡಿದ್ರೆ ಒಳ್ಳೆಯದು. ದೀಪ ನಿರಂತರವಾಗಿ ಉರಿಯೋವರೆಗೂ ಬಿಟ್ಬಿಡಿ. ಅಕಸ್ಮಾತ್ ರಾತ್ರಿ ಎಲ್ಲ ಉರಿತು ಅಂದರೆ ಬೆಳಗ್ಗೆ ಸ್ನಾನ ಮಾಡಿದ ನಂತರ ದೇವರಿಗೆ ನಮಸ್ಕಾರ ಮಾಡಿ, ಆನಂತರ ನೀವು ಏನು ಬರೆದಿರ್ತಿರಲ್ಲ ಶೀಟು, ಅದೇ ದೀಪದಲ್ಲಿ ಕಂಪ್ಲೀಟಾಗಿ ಒಂದು ಈ ಪೇಪರ್ನ ಸುಟ್ಟು ಬೂದಿಯನ್ನು ನೆಲಕ್ಕೆ ಬೀಳದೆ ಇರೋ ಥರ ಒಂದು ತಟ್ಟೆಯಲ್ಲಿ ಸುಟ್ಟಾಕಬೇಕು. ಯಾಕೆ ನಿಮ್ಮ ಏನೇನು ಸಮಸ್ಯೆಗಳಿರುತ್ತೆ, ದೀಪಾವಳಿಯ ಅಮಾವಾಸ್ಯೆ ಸಮಯದಲ್ಲಿ ಕಪ್ಪು ಬಣ್ಣದ ಪೆನ್ನನ್ನು ಉಪಯೋಗಿಸಿ ಬರೆದಿರ್ತೀರ, ಆ ಒಂದು ದೀಪವನ್ನು ಪಶ್ಚಿಮಕ್ಕೆ ಮುಖ ಮಾಡಿ ಹಚ್ಚಿರ್ತೀರ, ಅದರಲ್ಲಿ ಈ ದೀಪ, ಈ ಏನು ನಿಮ್ಮ ಸಮಸ್ಯೆಗಳು ಬರೆದಿರ್ತಕ್ಕಂಥ ಒಂದು ಶೀಟ್ ಇದೆ, ಅದನ್ನು ರಾತ್ರಿ ಮಲಗುವಾಗ ಬೇಕಾದ್ರೂ ಮಾಡಬಹುದು, ಏನೂ ತೊಂದರೆ ಇಲ್ಲ. ರಾತ್ರಿ 11:30 ನಂತರ ಯಾರು ಬೇಕಾದ್ರೂ ಅದನ್ನು ಮಾಡ್ಬೋದು. ಅಕಸ್ಮಾತ್ ಆಗದೆ ಹೋದರೆ ಬೆಳಗ್ಗೆ ಸ್ನಾನ ಮಾಡಿದ ನಂತರನೂ ಮಾಡ್ಬೋದು. ಆ ನಂತರ ಆ ಮಣ್ಣಿನ ಹಣತೆಯನ್ನು ತೊಗೊಂಡೋಗಿ ಯಾವುದಾದ್ರೂ ಮನೆಯಿಂದ ಹೊರಗಡೆ ದೂರ ಪ್ರದೇಶದಲ್ಲಿ ಇಟ್ಬಿಟ್ಟು ಬರಬೇಕು. ಜೊತೆಗೆ ಒಂದು ಶಕ್ತಿಶಾಲಿಯಾಗಿರ್ತಕ್ಕಂಥ ಮಂತ್ರ ಡಿಸ್ಕ್ರಿಪ್ಷನ್ಲೂ ಕೊಟ್ಟಿರ್ತೀನಿ ಕನ್ನಡದಲ್ಲಿ, ತಪ್ಪದಲ್ಲೇ ಹೇಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಮಮ ಗ್ರಹೇ ಸಕಲ ಸೌಭಾಗ್ಯಂ ಆನಂದ ಐಶ್ವರ್ಯಂ ಸುಖಾಭಿವೃದ್ಧಿಂ ಕುರು ಕುರು ಸ್ವಾಹ.
ಸೊ ಈ ಮಂತ್ರದ ಅರ್ಥ ಏನು ಅಂದರೆ, ಓಂ ಶ್ರೀಂ ಲಕ್ಷ್ಮಿಯ ಬೀಜಾಕ್ಷರ ಮಂತ್ರ, ಶ್ರೀಂ ಹ್ರೀಂ ವಿಷ್ಣುವಿನ ಬೀಜಾಕ್ಷರ ಮಂತ್ರ, ಕ್ಲೀಂ ಕೃಷ್ಣನ ಬೀಜಾಕ್ಷರ ಮಂತ್ರ, ಮತ್ತೊಮ್ಮೆ ಶ್ರೀಂ ಲಕ್ಷ್ಮಿಯ ಬೀಜಾಕ್ಷರ ಮಂತ್ರ. ಮಮ ಗೃಹೇ ನನ್ನ ಮನೆಯಲ್ಲಿ ಸಕಲ ಸೌಭಾಗ್ಯಂ ಆನಂದ ಐಶ್ವರ್ಯಂ, ಸಕಲ ಸೌಭಾಗ್ಯಗಳು ಆನಂದ ಮತ್ತು ಐಶ್ವರ್ಯವನ್ನು ಸುಖಾಭಿವೃದ್ಧಿಂ ಸುಖವನ್ನು ಹೆಚ್ಚು ಮಾಡು, ಕುರು ಕುರು ಸ್ವಾಹ. ಇದನ್ನ ಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥ ಅದ್ಭುತವಾದಂಥ ಮಂತ್ರ. ನಿರಂತರವಾಗಿ ಎಷ್ಟು ಬಾರಿ ಬೇಕಾದರೂ ಹೇಳ್ಬೋದು. 108 ಬಾರಿ ಹೇಳುವಂಥದ್ದು. ಧನತ್ರಯೋದಶಿ, ಚತುರ್ದಶಿ ಅಂದರೆ ನರಕ ಚತುರ್ದಶಿ, ಮತ್ತು ಅಮಾವಾಸ್ಯೆ ಅದರ ಮಾರನೇ ದಿವಸ, ಮತ್ತು ದ್ವಿತೀಯ. ಸೊ ಅಮಾವಾಸ್ಯೆಯಿಂದ 2 ತಿಥಿವರೆಗೆ 5 ದಿನಗಳ ಕಾಲ ಹೇಳ್ತಕ್ಕಂಥದ್ದು ಬಹಳ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ತಪ್ಪದಲ್ಲೇ ಪ್ರತಿ ದಿವಸನೂ 108 ಬಾರಿ ಹೇಳಿ. ಇದು ತುಂಬ ಶಕ್ತಿಶಾಲಿಯಾಗಿರ್ತಕ್ಕಂಥ ಮಂತ್ರ. ಯಾರು ದೀಪಾವಳಿಯಲ್ಲಿ ಒಂದು ಲಕ್ಷ್ಮಿಯನ್ನ ಒಂದು ಪ್ರಾರ್ಥನೆ ಮಾಡ್ತಾ ಈ ಮಂತ್ರವನ್ನು ಹೇಳ್ತಾರೆ, ಅವ್ರ ಜೀವನದಲ್ಲಿ ಸಕಲ ಇಷ್ಟಾರ್ಥಗಳು ಈಡೇರುತ್ತೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಮಮ ಗೃಹೇ ಸಕಲ ಸೌಭಾಗ್ಯ ಆನಂದ ಐಶ್ವರ್ಯಂ ಸುಖಾಭಿವೃದ್ಧಿಂ ಕುರು ಕುರು ಸ್ವಾಹ. ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಮಂತ್ರ. ತಪ್ಪದಲ್ಲಿನ ಎಲ್ಲರೂ ಕೂಡ ದೀಪಾವಳಿಯನ್ನು ಬಹಳ ಸಮೃದ್ಧಿಯಾಗಿ ಸುಖದಿಂದ ಸಂತೋಷದಿಂದ ಆಚರಿಸಿ, ಜೊತೆಗೆ ಪಟಾಕಿ ಹತ್ತಕ್ಕಂಥ ಚಿಕ್ಕ ಪುಟ್ಟ ಮಕ್ಕಳು ಒಂದು ಎಚ್ಚರಿಕೆಯಿಂದ ಹಚ್ಚಿ, ಎಲ್ಲರಿಗೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಸುಖ ಸಂತೋಷ ಸಮೃದ್ಧಿ ಆರೋಗ್ಯ ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ.